ಸ್ಟೂಡೆಂಟ್ಸ್, ಇವತ್ತು ನಾವು ಎಂಟನೇ ತರಗತಿಯ ಗಣಿತ ಭಾಗ ಒಂದು ಚತುರ್ಭುಜಗಳ ಬಗ್ಗೆ ಕಲಿತಾ ಇದ್ದೇವೆ. ಇವತ್ತು ನಾವು ಸಮಾಂತರ ಚತುರ್ಭುಜಗಳ ಲಕ್ಷಣಗಳ ಬಗ್ಗೆ ತಿಳ್ಕೊಳ್ಳೋಣ. ಅದರಲ್ಲಿ ಮೊದಲನೇ ಲಕ್ಷಣ ಅಂತ ಹೇಳಿದ್ರೆ ಸಮಾಂತರ ಚತುರ್ಭುಜದ ಅಭಿಮುಖ ಬಾಹುಗಳು ಸಮ. ಅಂದರೆ ಇದೊಂದು ಸಮಾಂತರ ಚತುರ್ಭುಜ, ಇದರ ಅಭಿಮುಖ ಬಾಹು ಅಂದರೆ ಒಂದಕ್ಕೆ ಒಂದಕ್ಕೆ ಒಂದರ ಎದುರಿಗಿರುವ ಬಾಹು, ಅದಕ್ಕೆ ಅಭಿಮುಖ ಅಭಿಮುಖ ಬಾಹು ಅಂತ ಹೇಳ್ತಾರೆ. ಇದರ ಎದುರಿಗಿರೋದು ಈ ಬಾಹು, ಇದರ ಎದುರಿಗಿರೋದು ಈ ಬಾಹು, ಇದರ ಎದುರಿಗಿರೋದು ಈ ಬಾಹು. ಈ ಬಾಹುಗಳು ಒಂದಕ್ಕೊಂದು ಸಮ. ಅದು ಸಮ ಹೇಗೆ ಅಂತ ನಾವು ಸಾಧನೆ ಮಾಡೋಣ. ಈಗ ಇದು ಒಂದು ಸಮಾಂತರ ಚತುರ್ಭುಜದ ಚಿತ್ರ. ಇದಕ್ಕೆ ಎ ಬಿ ಸಿ ಡಿ ಅಂತ ಹೆಸರಿಡೋಣ. ನಂತರ ಎ ಸಿ ಒಂದು ಕರ್ಣವನ್ನು ಎಳೆಯೋಣ. ನಂತರ ಸಿ ಎ ಬಿ ಕೋನ ಒಂದು, ಆಮೇಲೆ ಎ ಸಿ ಬಿ ಕೋನ ಎರಡು, ಎ ಸಿ ಡಿ ಕೋನ ಮೂರು, ನಂತರ ಡಿ ಎ ಸಿ ಕೋನ ನಾಲ್ಕು. ಈ ಥರ ನಾಲ್ಕು ಕೋನಗಳನ್ನು ಬರ್ಕೊಳ್ಳೋಣ. ಈಗ ಈ ಸಮಾಂತರ ಚತುರ್ಭುಜ ಎ ಬಿ ಸಿ ಡಿಯಲ್ಲಿ ಎ ಸಿ ಒಂದು ಕರ್ಣವಾಗಿದೆ. ಈ ಎ ಸಿ ಈ ಎ ಸಿ ಒಂದು ಕರ್ಣವಾಗಿದೆ. ಇದರಲ್ಲಿ ಕೋನ ಒಂದು ಈಕ್ವಲ್ ಟು ಕೋನ ಮೂರು, ಅಂದರೆ ಇದು ಕೋನ ಕೋನ ಒಂದು ಕೋನ ಮೂರಕ್ಕೆ ಸಮ ಅಂತ ಹೇಳ್ತದೆ ಮತ್ತು ಕೋನ ಎರಡು ಕೋನ ನಾಲ್ಕಕ್ಕೆ ಸಮ ಅಂತ ಹೇಳ್ತದೆ. ಕೋನ ಎರಡು ಕೋನ ನಾಲ್ಕಕ್ಕೆ ಸಮ ಅಂತ ಹೇಳ್ತದೆ. ಅದು ಹೇಗೆ ಅಂತ ಮುಂದೆ ನೋಡೋಣ. ಕೋನ ಒಂದು ಕೋನ ಮೂರಕ್ಕೆ ಸಮ ಮತ್ತು ಕೋನ ಎರಡು ಕೋನ ನಾಲ್ಕಕ್ಕೆ ಸಮ. ಯಾವಾಗ ಸಮ ಆಗ್ತದೆ ಅಂದರೆ A B parallel to D C. ಇದು ಎ ಬಿ ಬಾಹು ಡಿ ಸಿ ಬಾಹುವಿಗೆ ಪ್ಯಾರಲಲ್ ಅಂದರೆ ಸಮಾಂತರದಲ್ಲಿದ್ದರೆ, ಇಲ್ಲಿಂದ ಇಲ್ಲಿಗೆ ಎಷ್ಟು ದೂರ ಇದೆಯೋ ಅಷ್ಟೇ ದೂರ ಇಲ್ಲಿಂದ ಇಲ್ಲಿಗೆ ಇದ್ದರೆ ಅದಕ್ಕೆ ಸಮಾಂತರ ಅಂತ ಹೇಳ್ತಾರೆ. ಈ ಎ ಬಿ ಸಿ ಡಿ ಚತುರ್ಭುಜದಲ್ಲಿ ಎ ಸಿ ಕರ್ಣವಾದಾಗ ಕೋನ ಒಂದು ಕೋನ ಮೂರಕ್ಕೆ ಸಮ ಮತ್ತು ಕೋನ ಎರಡು ಕೋನ ನಾಲ್ಕಕ್ಕೆ ಸಮ. ಯಾವಾಗ ಸಮ? A B A B parallel to D C. A B ಬಾಹು ಡಿ ಡಿ ಸಿ ಬಾಹುವಿಗೆ ಸಮಾಂತರವಾದಾಗ ಇದು ಕೋನ ಒಂದು ಕೋನ ಮೂರಕ್ಕೆ ಮತ್ತು ಕೋನ ಎರಡು ಕೋನ ನಾಲ್ಕಕ್ಕೆ ಸಮ ಮತ್ತು ಎರಡೂ ಬಾಹುಗಳ ಮಧ್ಯದಲ್ಲಿ ಎ ಸಿ ಛೇದಕ ನಿರ್ಮಾಣವಾಗಬೇಕು. ಎರಡು ಸಮಾಂತರ ಬಾಹುಗಳ ಮಧ್ಯದಲ್ಲಿ ಎ ಸಿ ಛೇದಕವಾಗಿ ನಿರ್ಮಾಣವಾದಾಗ ಛೇದಕದ ಮತ್ತು ಬಾಹುಗಳ ಮಧ್ಯದಲ್ಲಿ ನಿರ್ಮಾಣವಾಗುವ ಕೋನಗಳು ಒಂದಕ್ಕೊಂದು ಸಮವಾಗಿರ್ತವೆ. ಒಂದನೇ ಕೋನ ಮೂರನೇ ಕೋನಕ್ಕೆ ಸಮ, ಎರಡನೇ ಕೋನ ನಾಲ್ಕಕ್ಕೆ ಸಮ. ಕೋನ ಎ ಬಿ ಡಿ ಸಿಗೆ ಪ್ಯಾರಲಲ್ ಆದಾಗ, ಸಮಾಂತರವಾದಾಗ ಅದಕ್ಕೆ ಪರ್ಯಾಯ ಕೋನಗಳು ಅಂತ ಹೇಳ್ತಾರೆ. ಅಂದರೆ ಕೋನ ಒಂದು, ಕೋನ ಎರಡು, ಕೋನ ಮೂರು, ಕೋನ ನಾಲ್ಕು ಇವು ಪರ್ಯಾಯ ಕೋನಗಳು. ತ್ರಿಭುಜ A B C similar to Tribhuja A D C. Similar ಅಂದರೆ ಸರ್ವಸಮ. ತ್ರಿಭುಜ ಎ ಬಿ ಸಿ ತ್ರಿಭುಜ ಎ ಡಿ ಸಿಗೆ ಸರ್ವಸಮ. ಇದರಲ್ಲಿ ಎರಡು ತ್ರಿಭುಜಗಳು, ತ್ರಿಭುಜ A B C, Tribhuja A B C ಇದು ಒಂದು ತ್ರಿಭುಜ, ತ್ರಿಭುಜ ಎ ಡಿ ಸಿ, ಆಮೇಲೆ ತ್ರಿಭುಜ A D C, Tribhuja A D C ಇದು ಒಂದು ತ್ರಿಭುಜ, ಎ ಬಿ ಸಿ ಒಂದು ತ್ರಿಭುಜ, ಎ ಡಿ ಸಿ ಒಂದು ತ್ರಿಭುಜ. ಇವೆರಡು ತ್ರಿಭುಜ ಒಂದಕ್ಕೊಂದು ಸಮ. ಕೋನ ಬಾಹು ಕೋನ ಸಿದ್ಧಾಂತದಲ್ಲಿ ಇವೆರಡು ತ್ರಿಭುಜ ಒಂದು ಸಮ ಅಂತ ಸಿದ್ಧ ಮಾಡಿ ತೋರಿಸಲಾಗಿದೆ. ಹಾಗಾದರೆ A B equal to D C ಮತ್ತು A D equal to B C, A B equal to D C ಮತ್ತು A D equal to B C. ಆ ತ್ರಿಭುಜ ಸಮವಾದಾಗ, ಎ ಬಿ ಸಿ ತ್ರಿಭುಜ ಎ ಡಿ ಸಿ ತ್ರಿಭುಜಕ್ಕೆ ಸಮವಾದಾಗ A B C Tribhuja A D C ತ್ರಿಭುಜಕ್ಕೆ ಸರ್ವಸಮವಾದಾಗ ಕೋನ A B equal to D C ಆಗಿರ್ತದೆ. ಅಂದರೆ ಎ ಬಿ ಬಾಹು ಡಿ ಸಿ ಬಾಹುಗೆ ಸಮವಾಗಿರ್ತದೆ. ಆವಾಗ ಎ ಬಿ ಬಾಹು ಡಿ ಸಿ ಬಾಹುವಿಗೆ ಸಮವಾಗಿರ್ತದೆ ಮತ್ತು ಎ ಡಿ ಬಾಹು ಬಿ ಸಿ ಬಾಹುವಿಗೆ ಸಮವಾಗಿರ್ತದೆ. ಎ ಡಿ ಬಾಹು ಬಿ ಸಿ ಬಾಹುವಿಗೆ ಸಮವಾಗಿರ್ತದೆ. ಯಾವಾಗ ಈ ತ್ರಿಭುಜ ಈ ತ್ರಿಭುಜಗಳು ಎ ಎ ಬಿ ಸಿ ತ್ರಿಭುಜ ಮತ್ತು ಎ ಡಿ ಸಿ ತ್ರಿಭುಜ ಒಂದಕ್ಕೊಂದು ಸಮವಾಗಿದ್ದಾಗ. ಆದ್ದರಿಂದ ಸಮಾಂತರ ಚತುರ್ಭುಜದ ಅಭಿಮುಖ ಬಾಹುಗಳು ಸಮ. ಆದ್ದರಿಂದ ಸಮಾಂತರ ಚತುರ್ಭುಜದಲ್ಲಿ ಅಭಿಮುಖ ಬಾಹುಗಳು ಸಮ ಅಂತ ಸಿದ್ಧವಾಗ್ತದೆ. ಈಗ ನಾವು ಪ್ರಾಕ್ಟಿಕಲ್ ಆಗಿ ಇದನ್ನು ನೋಡೋಣ ಸ್ಟೂಡೆಂಟ್ಸ್. ಈಗ ಈ ಸಮಾಂತರ ಚತುರ್ಭುಜ ಎ ಬಿ ಸಿ ಡಿ ಯಲ್ಲಿ ಬಾಹುಗಳು ಒಂದಕ್ಕೊಂದು ಸಮ, ಅಭಿಮುಖ ಬಾಹುಗಳು ಸಮ ಅಂತ ಸಾಧನೆಯನ್ನು ಮಾಡಿದೆ. ಅದನ್ನು ಈಗ ಪ್ರಾಕ್ಟಿಕಲಲ್ಲೇ ನೋಡೋಣ. ಈಗ ಇದು ಕೋನ ಬಾಹು ಕೋನ ಸಿದ್ಧಾಂತದ ಪ್ರಕಾರ ತ್ರಿಭುಜ ಎ ಬಿ ಸಿ ಮತ್ತು ತ್ರಿಭುಜ ಎ ಡಿ ಸಿ ಒಂದಕ್ಕೊಂದು ಸರ್ವಸಮ. ಹಾಗಾಗಿ ಎ ಡಿ ಬಾಹು ಬಿ ಸಿ ಬಾಹುಗೆ ಸಮ, ಎ ಬಿ ಬಾಹು ಡಿ ಸಿ ಬಾಹುವಿಗೆ ಸಮ ಅಂತ ಹೇಳಿದ್ದಾರೆ. ಈಗ ಇದು ಪ್ರಾಕ್ಟಿಕಲ್ ಆಗಿ ಒಂದು ಪ್ರಯೋಗ ಮಾಡೋಣ. ಇದು ಎ ಬಿ ಸಿ ಡಿ ಸಮಾಂತರ ಚತುರ್ಭುಜ. ಈಗ ಇದನ್ನ ಎ ಸಿ ಕರ್ಣದಲ್ಲಿ ಕಟ್ ಮಾಡಿದೆ. ಇದನ್ನ ಒಂದರ ಮೇಲೆ ಒಂದು ಇಟ್ಟು ನೋಡೋಣ ಈಗ. ಈಗ ನೋಡಿ ಸ್ಟೂಡೆಂಟ್ಸ್, ಇದು ಎ ಎ ಬಿ ಸಿ ತ್ರಿಭುಜ, ಈ ಕೆಳಗೆ ಇರೋದು ಎ ಡಿ ಸಿ ತ್ರಿಭುಜ. ಇದು ಎ ಬಿ ಸಿ ತ್ರಿಭುಜ, ಕೆಳಗಿರೋದು ಎ ಡಿ ಸಿ ತ್ರಿಭುಜ. ಇದು ಒಂದಕ್ಕೊಂದು ಕೋನ ಬಾಹು. ಈ ತ್ರಿಭುಜಗಳು ಕೋನ ಬಾಹು ಕೋನ ಸಿದ್ಧಾಂತ ಪ್ರಕಾರ ಒಂದಕ್ಕೊಂದು ಸಮ ಅಂತ ಹೇಳಿದ್ದಾರೆ. ಈಗ ನೋಡಿ, ಒಂದರ ಮೇಲೆ ಒಂದಿಟ್ಟಾಗ ಎರಡು ಎರಡು ಸರ್ವಸಮವಾಗಿ ಕಾಣ್ತಾ ಇದ್ದಾವೆ. ಆದ್ರಿಂದ ತ್ರಿಭುಜ A B C A D C ತ್ರಿಭುಜಕ್ಕೆ ಸರ್ವಸಮ. ಈಗ ಬಿ ಸಿ ಬಾಹು, ಇದು ಎ ಬಿ, ಇದು ಎ ಬಿ ಬಾಹು, ಇದು ಡಿ ಸಿ ಬಾಹುವಿಗೆ ಸರ್ವಸಮ. ಈಗ ನೋಡಿ, ಎರಡು ಸರ್ವಸಮವಾಗಿ ಕಾಣ್ತಾ ಇದೆ. ಮತ್ತೆ ಎ ಡಿ ಬಾಹು, ಇದು ಎ ಡಿ ಬಾಹು ಬಿ ಸಿ ಬಾಹುವಿಗೆ ಸಮ. ಈಗ ನೋಡಿ, ಇದು ಎ ಡಿ ಎ ಡಿ ಬಾಹು ಬಿ ಸಿ ಬಾಹುವಿಗೆ ಸಮ. ಆದ್ರಿಂದ ನಮಗೆ ತ್ರಿಭುಜ ಎ ಬಿ ಸಿ ತ್ರಿಭುಜ ಎ ಡಿ ಸಿಗೆ ಸರ್ವಸಮ. ಹಾಗ ಆದ್ರಿಂದ ಎ ಬಿ ಡಿ ಸಿಗೆ ಸಮ ಮತ್ತು ಎ ಡಿ ಬಿ ಸಿಗೆ ಸಮ ಅಂತ ಪ್ರಾಕ್ಟಿಕಲ್ ನೋಡಿದ್ವು. ಆದ್ರಿಂದ ಸಮಾಂತರ ಚತುರ್ಭುಜ ಅಭಿಮುಖ ಬಾಹುಗಳು ಸಮ ಅಂತ ನಮಗೆ ಈಗ ಗೊತ್ತಾಗಿದೆ. ಎರಡನೇ ಲಕ್ಷಣ, ಸಮಾಂತರ ಚತುರ್ಭುಜದ ಅಭಿಮುಖ ಬಾಹುಗಳು ಸಮ ಅಂತ ನಾವು ಹಿಂದೆ ಸಾಧನೆ ಮಾಡಿದ್ದೀವಿ.
ಈಗ ಸಮಾಂತರ ಚತುರ್ಭುಜದ ಅಭಿಮುಖ ಕೋನಗಳು ಸಮ ಅಂತ ಸಾಧನೆ ಮಾಡೋಣ. ಇದೊಂದು ಸಮಾಂತರ ಚತುರ್ ಚತುರ್ಭುಜದ ಆಕೃತಿ. ಇದಕ್ಕೆ ಎ ಬಿ ಸಿ ಡಿ ಅಂತ ಹೆಸರಿಡೋಣ. ಎ ಸಿ ಕರ್ಣವನ್ನು ಎಳೆಯೋಣ. ಸಿ ಎ ಬಿ ಕೋನ ಒಂದು, ಎ ಸಿ ಬಿ ಕೋನ ಎರಡು, ಎ ಸಿ ಡಿ ಕೋನ ಮೂರು, ಡಿ ಎ ಸಿ ಕೋನ ನಾಲ್ಕು. ಸಮಾಂತರ ಚತುರ್ಭುಜ ಎ ಬಿ ಸಿ ಡಿಯಲ್ಲಿ ಎ ಸಿ ಕರ್ಣವಾಗಿದೆ. ನಮ್ಗೆ ಗೊತ್ತಿದೆ ಎ ಸಿ ಒಂದು ಕರ್ಣವಾಗಿದೆ. ಹಾಗೆ ಕೋನ ಒಂದು ಈಕ್ವಲ್ ಟು ಕೋನ ಮೂರು. ಈ ಕೋನ ಒಂದು ಕೋನ ಮೂರಕ್ಕೆ ಸಮ, ಕೋನ ಎರಡು ಕೋನ ನಾಲ್ಕಕ್ಕೆ ಸಮ. ಅದು ಎ ಬಿ ಡಿ ಸಿಗೆ ಸಮಾಂತರವಾಗಿದ್ದಾಗ ಮತ್ತು ಎ ಬಿ ಬಾಹು ಡಿ ಸಿ ಬಾಹುವಿಗೆ ಎ ಸಿ ಛೇದಕವಾಗಿ ನಿರ್ಮಾಣವಾದಾಗ ಈ ಕೋನಗಳು ಪರ್ಯಾಯ ಕೋನಗಳು ಅನ್ಸ್ಕೊಳ್ತವೆ. ಹಾಗೆ ತ್ರಿಭುಜ ಎ ಬಿ ಸಿ ತ್ರಿಭುಜ ಎ ಡಿ ಸಿಗೆ ಸರ್ವಸಮ. ಹಾಗೆ ತ್ರಿಭುಜ A B C Tribhuja A D ಸಿಗೆ ಸರ್ವಸಮ. ಈ ಹಿಂದಿನ ಲಕ್ಷಣದಲ್ಲಿ ನಾ ಪ್ರಾಕ್ಟಿಕಲ್ ಆಗಿ ಕಟ್ ಮಾಡಿ ತೋರಿಸ್ಕೊಟ್ಟಿದ್ದೀನಿ, ಎರಡು ತ್ರಿಭುಜಗಳು ಸರ್ವಸಮ ಅಂತ. ಇದು ಕೋನ ಬಾಹು ಕೋನ ಸಿದ್ಧಾಂತ ಸಿದ್ಧಾಂತದ ಪ್ರಕಾರ ಇವೆರಡು ತ್ರಿಭುಜಗಳು ಸಮ. ಇವೆರಡು ತ್ರಿಭುಜಗಳು ಸಮವಾದಾಗ ಕೋನ ಬಿ ಈಕ್ವಲ್ ಟು ಕೋನ ಡಿ, ಕೋನ ಬಿ ಈ ಕೋನ ಎ ಬಿ ಸಿ ಈ ಕೋನ ಎ ಡಿ ಸಿ ಕೋನ ಈ ಕೋನಕ್ಕೆ ಸಮ. ಕೋನ ಬಿ ಈಕ್ವಲ್ ಟು ಕೋನ ಡಿ, ಕೋನ ಬಿ ಈಕ್ವಲ್ ಟು ಕೋನ ಡಿ ಮತ್ತು ಕೋನ ಎ ಈಕ್ವಲ್ ಟು ಕೋನ ಸಿ, ಕೋನ ಎ ಈಕ್ವಲ್ ಟು ಕೋನ ಸಿ. ಈಗ ಕೋನ ಒಂದು ಕೋನ ಮೂರಕ್ಕೆ ಸಮ, ಕೋನ ಎರಡು ಕೋನ ನಾಲ್ಕಕ್ಕೆ ಸಮ. ಹಾಗೆ ಕೋನ ಬಿ ಕೋನ ಡಿಗೆ ಸಮ ಮತ್ತು ಕೋನ ಎ ಕೋನ ಸಿಗೆ ಸಮ. ಆದ್ದರಿಂದ ಸಮಾಂತರ ಚತುರ್ಭುಜದ ಅಭಿಮುಖ ಕೋನಗಳು ಸಮ ಅಂತ ಹೇಳ್ಬೋದು. ಈಗ ನೋಡಿ, ಇದೊಂದು ಸಮಾಂತರ ಚತುರ್ಭುಜ A B C D, A C Karna, ಹಾಗೆ ಡಿ ಬಿ ಸಹ ಒಂದು ಕರ್ಣ. ಇದು ಕರ್ಣದ ಗುಂಟಾಗಿ ಇದನ್ನ ಕಟ್ ಮಾಡಲಾಗಿದೆ. ಕಟ್ ಮಾಡಿದೆ. ಇದು ಇದು ಏನು ಏನು ಹೇಳುತ್ತೆ ನೋಡೋಣ. ತ್ರಿಭುಜ A B C Tribhuja A D ಸಿಗೆ ಸಮ. ತ್ರಿಭುಜ ಎ ಬಿ ಸಿ, ಇದು ಕೆಳಗಿರೋದು ತ್ರಿಭುಜ ಎ ಡಿ ಸಿ, ತ್ರಿಭುಜ ಎ ಬಿ ಸಿ, ಇವೆರಡು ಒಂದಕ್ಕೊಂದು ಸಮ. ಬಾಹುಗಳು ಸಮ, ಎರಡು ಬಾಹುಗಳು ಒಂದಕ್ಕೊಂದು ಸಮ, ಎರಡು ಕರ್ಣಗಳು ಒಂದಕ್ಕೊಂದು ಸಮ. ಹಾಗೆ ಕೋನ ಕೋನ ಬಿ ಈಕ್ವಲ್ ಟು ಕೋನ ಡಿ. ಇದು ನೋಡಿ, ಕೋನ ಬಿ ಈಕ್ವಲ್ ಟು ಕೋನ ಡಿ, ಇದು ಎರಡು ಒಂದಕ್ಕೊಂದು ಸಮ. ಮತ್ತೆ ಕೋನ ಎ ಈಕ್ವಲ್ ಟು ಕೋನ ಸಿ, ಇದು ಕೋನ ಎ, ಇದು ಕೋನ ಸಿ, ಇದು ಕೋನ ಎ, ಇದು ಕೋನ ಸಿ, ಇವೆರಡು ಒಂದಕ್ಕೊಂದು ಸಮ. ಆದ್ರಿಂದ ಕೋನ A B Tribhuja A B C Tribhuja A D ಸಿಗೆ ಸಮವಾದಾಗ ನಮ್ಮ ಎಲ್ಲ ಬಾಹುಗಳು ಕೋನಗಳು ಸಮ ಅಂತ ಸಾಧನೆ ಮಾಡಿದ್ದೇವೆ. ಸ್ಟೂಡೆಂಟ್ಸ್, ನಾವು ಇಂದಿನ ತರಗತಿಗಳಲ್ಲಿ ಸಮಾಂತರ ಚತುರ್ ಚತುರ್ಭುಜದ ಅಭಿಮುಖ ಬಾಹುಗಳು ಸಮ ಮತ್ತು ಅಭಿಮುಖ ಕೋನಗಳು ಸಮ ಅಂತ ತಿಳ್ಕೊಂಡಿದ್ದೇವೆ. ಈಗ ಮೂರನೇ ಲಕ್ಷಣ, ಸಮಾಂತರ ಚತುರ್ಭುಜದ ಪಾರ್ಶ್ವಕೋನಗಳು ಸರಳ ಕೋನ ಪೂರಕಗಳಾಗಿರುತ್ತವೆ ಅಂತ ಸಾಧನೆಯನ್ನು ಮಾಡೋಣ. ಇದು ಒಂದು ಚತುರ್ಭುಜದ ಆಕೃತಿ, ಎ ಬಿ ಸಿ ಡಿ ಅಂತ ಹೆಸರಿಡೋಣ. ಇದು ಎ ಕೋನ, ಇದು ಬಿ ಕೋನ, ಇದು ಸಿ ಕೋನ, ಇದು ಡಿ ಕೋನ.
ಈಗ ಸಮಾಂತರ ಚತುರ್ಭುಜ ಎ ಬಿ ಸಿ ಡಿಯಲ್ಲಿ ಕೋನ ಎ ಪ್ಲಸ್ ಕೋನ ಬಿ ಪ್ಲಸ್ ಪ್ಲಸ್ ಕೋನ ಸಿ ಪ್ಲಸ್ ಕೋನ ಡಿ ಈಕ್ವಲ್ ಟು ಮುನ್ನೂರ ಅರವತ್ತು. ನಿಮಗೆಲ್ಲ ಈಗಾಗಲೇ ತಿಳಿದಿದೆ ಸ್ಟೂಡೆಂಟ್ಸ್, ಈ ಸಮಾಂತರ ಚತುರ್ಭುಜದ ಎಲ್ಲ ಕೋನಗಳ ಒಟ್ಟು ಮೊತ್ತ ಮುನ್ನೂರ ಅರವತ್ತು ಡಿಗ್ರಿಗೆ ಸಮ ಅಂತ ನೀವು ಈಗಾಗಲೇ ಕಲ್ತ್ಕೊಂಡಿದ್ದೀರಿ. ಆದ್ರಿಂದ ಎ ಮತ್ತೆ A plus B plus C plus D ಕೋನ ಮಾಡಿದಾಗ ನಮಗೆ ಅದಕ್ಕೆ ಮುನ್ನೂರ ಅರವತ್ತಕ್ಕೆ ಸಮ ಉತ್ತರ ಬರಬೇಕು. ಈಗ ಕೋನ ಬಿ ಈಕ್ವಲ್ ಟು ಕೋನ ಡಿ, ಕೋನ ಬಿ ಕೋನ ಡಿಗೆ ಸಮ ಅಂತ ಹಿಂದಿನ ತರಗತಿಯಲ್ಲಿ ನಾವು ಕಲ್ತ್ಕೊಂಡಿದ್ದೀವಿ. ಮತ್ತು ಕೋನ ಎ ಈಕ್ವಲ್ ಟು ಕೋನ ಸಿ, ಕೋನ ಎ ಈಕ್ವಲ್ ಟು ಕೋನ ಸಿ ಅಂತಲೂ ಸಹ ಕಲ್ತ್ಕೊಂಡಿದ್ದೀವಿ. ಅದು ಯಾವಾಗ ಆಗಿರುತ್ತೆ ಅಂದ್ರೆ ತ್ರಿಭುಜ ಎ ಬಿ ಸಿ ಸರ್ವಸಮ ತ್ರಿಭುಜ ಎ ಡಿ ಸಿ ಆದಾಗ, ತ್ರಿಭುಜ ಎ ಬಿ ಸಿ ತ್ರಿಭುಜ ಎ ಡಿ ಸಿಗೆ ಸರ್ವಸಮ ಆದಾಗ ಈ ಕೋನಗಳು ಸಮ ಅಂತ ನಾವು ಹಿಂದಿನ ತರಗತಿಯಲ್ಲಿ ತಿಳ್ಕೊಂಡಿದ್ದೀವಿ. ಈಗ ನಾವು ಇದನ್ನ ಇಲ್ಲಿ ಬರ್ಕೊಳ್ಳೋಣ. ಕೋನ A plus B plus C plus D is to ಮುನ್ನೂರ ಅರವತ್ತು, ಅದನ್ನೇ ಇಲ್ಲಿ ಬರ್ಕೊಂಡಿದ್ದೀವಿ. ಕೋನ A plus B plus C plus D is to ಮುನ್ನೂರ ಅರವತ್ತು. ಈಗ ಕೋನ ಎ ಹಾಗೆ ಬರ್ಕೊಂಡಿದ್ದೀವಿ, ಕೋನ ಬಿ ಹಾಗೆ ಬರ್ಕೊಂಡಿದ್ದೀವಿ, ಕೋನ ಸಿ ಅನ್ನ ಕೋನ ಎ ಅಂತ ಬರ್ಕೊಂಡಿದ್ದೀವಿ. ಈ ಕೋನ ಸಿ ಈ ಕೋನ ಸಿ ಅನ್ನ ಕೋನ ಎ ಅಂತ ಬರ್ಕೊಂಡಿದ್ದೀವಿ. ಯಾಕೆಂದ್ರೆ ಇವೆರಡು ಸಮ, ಆದ್ರಿಂದ ಸಿ ಬದಲು ಎ ಬರ್ಕೊಂಡ್ರು ಅದೇ ಉತ್ತರ ಬರ್ತದೆ, ಎ ಬದಲು ಸಿ ಬರ್ಕೊಂಡ್ರು ಅದೇ ಉತ್ತರ ಬರ್ತದೆ. ಆದ್ರಿಂದ ಕೋನ ಸಿ ಜಾಗದಲ್ಲಿ ಕೋನ ಸಿ ಜಾಗದಲ್ಲಿ ಕೋನ ಎ ಬರ್ಕೊಂಡಿದೆ. ಹಾಗೆ ಕೋನ ಡಿ ಜಾಗದಲ್ಲಿ ಕೋನ ಬಿ ಬರ್ಕೊಂಡಿದೆ. ಯಾಕಂದ್ರೆ ಕೋನ ಡಿನು ಕೋನ ಬಿ ಸರ್ವಸಮ, ಆದ್ರಿಂದ ಕೋನ ಡಿಗೆ ಕೋನ ಬಿ ಅಂತಲೂ ಸಹಿತ ಕರಿಬಹುದು. ಆದ್ರಿಂದ ಕೋನ ಸಿ ಅಲ್ಲಿ ಕೋನ ಎ ಅಂತ ಬರ್ಕೊಂಡಿದೆ, ಕೋನ ಡಿ ಅಲ್ಲಿ ಕೋನ ಬಿ ಅಂತ ಬರ್ಕೊಂಡಿದೆ. ಈಕ್ವಲ್ ಟು ಮುನ್ನೂರ ಅರವತ್ತು. ಈ ನಾಲ್ಕು ಕೋನಗಳು ಕೂಡಿದ್ರೆ ಮುನ್ನೂರ ಅರವತ್ತು ಅಂತ ನಮಗೆ ಗೊತ್ತಿದೆ. ಈಗ ಕೋನ ಎ ಎರಡಿದೆ, ಕೋನ ಬಿ ಎರಡಿದೆ, ಆದ್ರಿಂದ ಕಾಮನ್ ಆಗಿ ಎರಡು ತಗೊಂಡು ಕೋನ ಎ ಪ್ಲಸ್ ಬಿ ಅಂತ ಬರ್ಕೊಂಡಿದೆ, ಈಕ್ವಲ್ ಟು ಮುನ್ನೂರ ಅರವತ್ತು. ಈಗ A plus B equal to ಮುನ್ನೂರ ಅರವತ್ತು, ಇಲ್ಲಿ ಗುಣಾಕಾರದಲ್ಲಿರೋದ್ರಿಂದ ಎರಡು ಬಲಬಡಿಗೆ ಬಂದಾಗ ಭಾಗಾಕಾರ ಆಗ್ತದೆ, ಮುನ್ನೂರ ಅರವತ್ತು ಡಿವೈಡ್ ಬೈ ಎರಡು ಆಗ್ತದೆ. ಈಗ ಇದನ್ನ ಇದು ಭಾಗ ಹೋಗ್ತದೆ, ಈಗ ಇದು ಭಾಗ ಹೋಗ್ತದೆ, ಎರಡು ಒಂದ್ಲೆ ಎರಡು, ಇಲ್ಲಿ ಎರಡು ಒಂದ್ಲೆ ಎರಡು, ಒಂದು ಉಳಿತು, ಎರಡು ಎಂಟ್ಲೆ ಹದಿನಾರು, ಸೊನ್ನೆಗೆ ಸೊನ್ನೆ ಇಟ್ಕೊಂಡಿದೆ. ಈಗ ಕೋನ ಎ ಪ್ಲಸ್ ಕೋನ ಬಿ ಈಕ್ವಲ್ ಟು ನೂರ ಎಂಬತ್ತು. ಅಂದ್ರೆ ನಮ್ಮ ಸಾಧನೆ ಏನ್ ಏನಾಗಿದೆ ಸಾಧನೆ ನಮ್ಮದು? ಸಮಾಂತರ ಚತುರ್ಭುಜದ ಪಾರ್ಶ್ವಕೋನಗಳು ಸರಳ ಕೋನ ಪೂರಕಗಳಾಗಿವೆ. ಅಂದ್ರೆ ಇದು ಒಂದು ಕೋನ ಎ ಪ್ಲಸ್ ಕೋನ ಬಿ is to ಸರಳ ಸರಳ ಕೋನ ಅಂತ ತೋರಿಸ್ತಾ ಇದೆ. ಅದರಿಂದ ನಮಗೆ ಇದು ಏನ್ ಹೇಳುತ್ತೆ ಅಂದ್ರೆ ಕೋನ ಎ ಮತ್ತೆ ಕೋನ ಬಿ ಎರಡನ್ನು ಕೂಡಿಸಿದಾಗ ನೂರ ಎಂಬತ್ತು ಡಿಗ್ರಿ ಬರ್ತದೆ ಅಂತ ಹೇಳ್ತದೆ. ಆವಾಗ ಇದು ಪಾರ್ಶ್ವಕೋನಗಳು, ಇದು ಇದು ಪಾರ್ಶ್ವಕೋನಗಳು, ಒಂದು ಬಾಹುವಿನ ಅಂತ್ಯಬಿಂದುವಿನಲ್ಲಿ ಏರ್ಪಡುವ ಎರಡು ಕೋನಗಳು ಪಾರ್ಶ್ವಕೋನಗಳು ಅಂತ ಅನ್ಸ್ಕೊಳ್ತದೆ. ಆದ್ರಿಂದ ಈ ಪಾರ್ಶ್ವಕೋನಗಳು ಸರಳ ಕೋನ ಪೂರ್ವಕ ಪೂರಕಗಳಾಗಿವೆ ಅಂತ ನಾವು ಸಾಧನೆಯನ್ನ ಮಾಡಿದ್ದೇವೆ. ಈಗ ನಾಲ್ಕನೇ ಲಕ್ಷಣವನ್ನು ನೋಡೋಣ. ಸಮಾಂತರ ಚತುರ್ಭುಜದಲ್ಲಿ ಕರ್ಣಗಳು ಪರಸ್ಪರ ಅರ್ಜಿಸುತ್ತವೆ. ಇದು ನಾಲ್ಕನೇ ಲಕ್ಷಣ. ಇದರ ಸಾಧನೆಯನ್ನು ಮಾಡೋಣ. ಇದು ಒಂದು ಇದು ಒಂದು ಸಮಾಂತರ ಚತುರ್ಭುಜದ ಆಕೃತಿ. ಇದಕ್ಕೆ ಎ ಬಿ ಸಿ ಡಿ ಅಂತ ಹೆಸರಿಡೋಣ. ಎ ಸಿ ಒಂದು ಕರ್ಣ, ಹಾಗೆ ಡಿ ಬಿ ಒಂದು ಕರ್ಣ.
ಸಮಾಂತರ ಚತುರ್ಭುಜ ಎ ಬಿ ಸಿ ಡಿಯಲ್ಲಿ ಎ ಸಿ ಒಂದು ಕರ್ಣವಾಗಿದೆ. ಎ ಸಿ ಒಂದು ಕರ್ಣವಾಗಿದೆ. ಕೋನ ಒಂದು ಈಕ್ವಲ್ ಟು ಕೋನ ಮೂರು ಮತ್ತು ಕೋನ ಎರಡು ಈಕ್ವಲ್ ಟು ಕೋನ ನಾಲ್ಕು. ಕೋನ ಒಂದು ಕೋನ ಮೂರಕ್ಕೆ ಸಮ, ಕೋನ ನಾಲ್ಕು ಕೋನ ಎರಡಕ್ಕೆ ಸಮ ಅಂತ ತೋರಿಸಿದೆ. ಆಗ ಆಗ ಸಮವಾಗಬೇಕಾದ್ರೆ ಎ ಬಿ ಸಮಾಂತರವಾಗಿರಬೇಕು ಡಿ ಸಿಗೆ. A B parallel to D C. A B ಅಂದರೆ ಈ ಬಾಹು ಈ ಡಿ ಸಿ ಬಾಹುವಿಗೆ ಸಮಾಂತರವಾಗಿದ್ದಾಗ ಇವು ಪರ್ಯಾಯ ಕೋನವಾಗಿರುತ್ತವೆ. ಪರ್ಯಾಯ ಕೋನ ಅಂದರೆ ಒಂದಕ್ಕೆ ಒಂದು ಸಮವಾಗಿರ್ತವೆ. ಹಾಗೆ ಕೋನ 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 ಸಿದ್ಧಾಂತದ ಪ್ರಕಾರ ತ್ರಿಭುಜ ಎ ಒ ಬಿ ತ್ರಿಭುಜ ಎ ಒ ಬಿ ತ್ರಿಭುಜ C O D Tribhuja C O ಡಿಗೆ ಸರ್ವಸಮ. A O B C O ಡಿಗೆ ಸರ್ವಸಮವಾದಾಗ ಮಾತ್ರ ನಮಗೆ D O equal to O B D O equal to O B ಮತ್ತು A O equal to O C A O equal to O C ಅಂತ ಸಾಧನೆ ಮಾಡಬಹುದು. ಇದರಿಂದ ನಮಗೆ ಸಮಾಂತರ ಚತುರ್ಭುಜದ ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ ಅಂತ ನಾವು ಸಾಧನೆ ಮಾಡಿದ ಮಾಡಿದ್ದೀವಿ. ಈಗ ನಾವು ಪ್ರಾಕ್ಟಿಕಲ್ ಆಗಿ ನೋಡೋಣ. ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ. ನೋಡಿ, ಎ ಸಿ ಕರ್ಣ, ಇದು ಎ ಸಿ ಕರ್ಣ ನೋಡಿ, ಜೀರೋ ಇಂದ ಶುರುವಾಗಿದೆ, ಒನ್ ಟೂ ಜೀರೋ ಇಂದ ಶುರುವಾಗಿದೆ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು, ಅಂದರೆ ಎ ಇಂದ ಸಿ ವರೆಗೆ ಎಂಟು ಸೆಂಟಿಮೀಟರ್ ಇದೆ. ಇದು ಪರಸ್ಪರ ಅರ್ಧಿಸುತ್ತಂದ್ರೆ ಕರೆಕ್ಟಾಗಿ ಅರ್ಧ ಮಾಡ್ತದೆ ಅಂತ ಅರ್ಥ. ಈಗ ಎಂಟು ಸೆಂಟಿಮೀಟರ್ನ ಅರ್ಧ ಮಾಡಬೇಕಾದ್ರೆ ಅದೆಷ್ಟಾಗಬೇಕು? ನಾಲ್ಕು ಸೆಂಟಿಮೀಟರ್ ಆಗಬೇಕು. ಇಲ್ಲಿ ನೋಡಿ, ಈ ಓ ಬಿಂದು ಅರ್ಧಿಸಿರುವ ಬಿಂದುವಿನಲ್ಲಿ ನಾಲ್ಕು ಸೆಂಟಿಮೀಟರ್ ತೋರಿಸ್ತಿದೆ. ಅಂದರೆ ಇದು ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ ಅಂತ ಸಾಧನೆ ಮಾಡಿದೆ. ಸ್ಟೂಡೆಂಟ್ಸ್, ಇದು ಮ್ಯಾಥ್ಸ್ ಮ್ಯಾಗ್ನೆಟ್ ಯೂಟ್ಯೂಬ್ ಚಾನಲ್. ಎಂಟನೇ ತರಗತಿಯ ಗಣಿತ ಪಾಠಕ್ಕಾಗಿ ಈ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಬೆಲ್ ಐಕಾನನ್ನು ಒತ್ತಿ ಎಲ್ಲ ಪಾಠಗಳನ್ನು ಕೂಡಲೇ ಪಡೆದುಕೊಳ್ಳಿ. ಈ ಗಣಿತ ಪಾಠ ನಿಮಗೆ ಅರ್ಥವಾಗಿದ್ದರೆ ಲೈಕ್ ಮಾಡಿ, ಅರ್ಥ ಆಗದೇ ಇದ್ದರೂ ಆಗಿಲ್ಲ ಅಂತ ಕಾಮೆಂಟ್ ಮಾಡಿ. ನಿಮ್ಮ ಯಾವುದೇ ಗಣಿತ ಸಮಸ್ಯೆಗಳಿಗೂ ಕಾಮೆಂಟ್ ಮಾಡಿ ತಿಳಿಸಿ, ನಾನು ಅದಕ್ಕೆ ಉತ್ತರಿಸುತ್ತೇನೆ. ಧನ್ಯವಾದಗಳು.